ಸ್ಕೂಲ್ ಮುಗಿಸ್ಕೊಂಡು ಯೂನಿಫಾರ್ಮ್ ಬಿಚ್ಬಿಟ್ಟು ಕಲರ್ ಡ್ರೆಸ್ ಹಾಕೊಂಡ್ ಬಂದ್ಬಿಡೋದಲ್ಲ SLC ಆದ ತಕ್ಷಣ.
ಯಾರ್ ಬೇಡ ಅಂದ್ರು?
ಬೆಳ್ಳೆಲ್ಲ ತೋರ್ಸ್ಕೊಂಡ್ ಮಾತಾಡಂಗಿಲ್ಲ. ಅವರೇ ಹೀರೋ ಅಂತ ಅನ್ಕೊಂಡ್ಬಿಟ್ಟಿದಾರ. ನಾವೆಲ್ಲ ಹಂಗಾರೆ ಏನು?
ಏನ್ ಕಾರಣ ಧನು?
ದಿನಕ್ಕೊಂದು ಟ್ವಿಸ್ಟ್ ಕೊಡ್ತಿದ್ದಾರೆ Bigg Boss. Expect the ಅನ್ಎಕ್ಸ್ಪೆಕ್ಟೆಡ್ನಂತೆ ಮೊದಲ ದಿನವೇ ಓರ್ವ ಸ್ಪರ್ಧಿಯನ್ನು ಎಲಿಮಿನೇಟ್ ಮಾಡಿದ ಬಿಗ್ ಬಾಸ್ ವೀಕ್ಷಕರನ್ನು ಎಕ್ಸೈಟ್ ಆಗುವಂತೆ ಮಾಡಿತ್ತು. ಈ ಸೀಸನ್ನಲ್ಲಿ ಯಾರು ಗೆಲ್ತಾರೆ ಎಂದು ನೋಡೋದಕ್ಕೆ 100 ದಿನಗಳ ಕಾಲ ಕಾಯಬೇಕಿಲ್ಲ. ಮೂರನೇ ವಾರದಲ್ಲೇ ಒಂದು ಫಿನಾಲೆ ನಡೆಯಲಿದೆ. ನಿಮ್ಮಲ್ಲಿ ಯಾರು ಯಾವಾಗ ಹೇಗೆ ಬೇಕಾದರೂ ಎಲಿಮಿನೇಟ್ ಆಗಬಹುದು, ಒಬ್ಬೊಬ್ಬರಾಗಿ ಹೋಗಬಹುದು, ಗುಂಪು ಗುಂಪಾಗಿಯೂ ಎಲಿಮಿನೇಟ್ ಆಗಬಹುದು. ಎಲಿಮಿನೇಷನ್ ಇಂದ ಮುಕ್ತರಾಗಬೇಕು ಅಂದ್ರೆ ಅದಕ್ಕೆ ಇರೋದು ಒಂದೇ ದಾರಿ ಎಂದು ಬಿಗ್ ಬಾಸ್ ಹೇಳಿದ್ರು. ಇನ್ನು ಸ್ಪರ್ಧಿಗಳಿಗೆ ಬಿಗ್ ಬಾಸ್ ನೀಡಿದ ಚಟುವಟಿಕೆಯಲ್ಲಿ ಆಟ ಆಡಿ ಗೆದ್ದು ಫೈನಲ್ ಕಂಟೆಂಡರ್ ಆಗಿ ಧನುಷ್, Mallamma, Cockroach Sudhi ಒಂಟಿಗಳ ಲಿಸ್ಟ್ನಿಂದ ಆಯ್ಕೆಯಾಗಿದ್ರೆ, ಬಿಗ್ ಬಾಸ್ ನೀಡಿದ ಸೀಕ್ರೆಟ್ ಟಾಸ್ಕ್ನಿಂದ ಆಟವಾಡಿ Chandraprabha ಮತ್ತು ಡಾಗ್ ಸತೀಶ್ ಇಬ್ಬರು ಜಂಟಿಯಾಗಿ ತಮ್ಮ ತಂಡವನ್ನು ಸೋಲಿಸಿ ಫೈನಲ್ ಕಂಟೆಂಡರ್ ಆಗಿದ್ದಾರೆ. ಈ 5 ಜನಗಳ ಪೈಕಿ ಒಬ್ಬರನ್ನು ಫೈನಲ್ ಆಗಿ ಆಯ್ಕೆ ಮಾಡಲು ಬಿಗ್ ಬಾಸ್ ಒಂದು ಟಾಸ್ಕ್ ಅನ್ನು ನೀಡಿದ್ದಾರೆ. ಟಾಸ್ಕ್ನ ಅನುಸಾರ ಸ್ಪರ್ಧಿಗಳು ಆಟವಾಡಿ ಗೆಲ್ಲಬೇಕಾಗಿದೆ. Mallamma, Dhanush Gowda, ಸುಧಿ, Chandraprabha ಮತ್ತು ಡಾಗ್ ಸತೀಶ್ ಅವರಲ್ಲಿ ಒಬ್ಬರು ಫೈನಲಿಸ್ಟ್ ಆಗಿ ಆಯ್ಕೆಯಾಗಲು ಟಾಸ್ಕ್ ನೀಡಲಾಗಿತ್ತು. ಟಾಸ್ಕ್ ಅನ್ನು ಸರಿಯಾಗಿ ಅರ್ಥೈಸಿಕೊಂಡು ಆಡಬೇಕಿತ್ತು. ಇದರ ಜವಾಬ್ದಾರಿಯನ್ನು ಕಾವ್ಯ ಶೈವ, ಗಿಲ್ಲಿ ನಟ, Ashwini Gowda ವಹಿಸಿಕೊಂಡಿದ್ರು. ಆದರೆ ಇದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡಿಲ್ಲ. Dhanush Gowda ಮೊದಲು ಆಟ ಮುಗಿಸಿದ್ದಾರೆ. ಆದರೆ ಅವರು ಸರಿಯಾದ ನಿಯಮದಲ್ಲಿ ಆಟ ಆಡಿಲ್ಲ ಅಂತ ಹೇಳಿ ಬಿಗ್ ಬಾಸ್ ನಿಯಮ ಉಲ್ಲಂಘನೆ ಆಗಿದೆ ಅಂತ ಹೇಳಿದ್ರು. ಆಟ ಹೀಗೆ ಕಂಟಿನ್ಯೂ ಆದ್ರೆ ನನಗೆ ಮೋಸ ಆಗುವುದು ಅಂತ Dhanush Gowda ಹೇಳಿದ್ದಾರೆ. ಆಟ ಕಂಟಿನ್ಯೂ ಆಗಬೇಕು ಅಂತ ಸುಧಿ ಹೇಳಿದ್ದಾರೆ. ಈ ವಿಚಾರವಾಗಿ Ashwini Gowda, Dhanush Gowda, Cockroach Sudhi, ಕಾವ್ಯ ಶೈವ ಅವರು ಜಗಳ ಆಡಿಕೊಂಡಿದ್ದಾರೆ. ಇಲ್ಲಿ ಒಂಟಿಗಳೇ ಒಗ್ಗಟ್ಟು ಮುರಿದುಕೊಂಡು ಜಗಳ ಆಡಿದ್ದಾರೆ. ಇನ್ನು ಇಂದು ಬೆಳಗ್ಗೆ ಕಲರ್ಸ್ ಕನ್ನಡ ಬಿಟ್ಟ ಪ್ರೋಮೋದಲ್ಲಿ ಸ್ಪರ್ಧಿಗಳ ನಡುವೆ ಜಗಳ ಜೋರಾಗಿದೆ. ಅದಕ್ಕೆ ಬಿಗ್ ಬಾಸ್ ಆಟವನ್ನು ರದ್ದು ಮಾಡಲಾಗಿದೆ ಎಂದು ಘೋಷಣೆ ಮಾಡಿದ್ದಾರೆ. ಸುಧಿ ಮತ್ತು Chandraprabha ಇದಕ್ಕೆ ಧನುಷ್ ಮೇಲೆ ಕಿಡಿಕಾರಿದ್ದಾರೆ. ಆಟ ರದ್ದಾಗೋದಕ್ಕೆ ಮೇನ್ ಕಾರಣ ಧನುಷ್ ಎಂದಿದ್ದಾರೆ ಸುಧಿ. ಅವರಿಗೆ ಅವರೇ ಹೀರೋ ಅಂದುಕೊಂಡು ಬಿಟ್ಟಿದ್ದಾರಾ ಅಂತ ಹೇಳಿ Chandraprabha ಕಿಡಿಕಾರಿದ್ದಾರೆ. ಇನ್ನು ಸುಧಿ ಧನುಷ್ಗೆ ಬಿಗ್ ಬಾಸ್ಗೆ ಹೇಳಿ ನಮ್ಗೆ ಯೋಗ್ಯತೆ ಇಲ್ಲ, ನಮ್ಗೆ ಕೆಲ್ಸ ಗೊತ್ತಿಲ್ಲ, ಸುಮ್ನೆ ಸೈಡಲ್ಲಿ ಕೂತಿರ್ತೀವಿ ಅಂತ ಹೇಳೋದಲ್ದೆ ಸ್ಕೂಲ್ ಮಕ್ಕಳು ಸ್ಕೂಲ್ ಮುಗಿಸ್ಕೊಂಡು ಯೂನಿಫಾರ್ಮ್ ಬಿಚ್ಚಿ ಕಲರ್ ಡ್ರೆಸ್ ಹಾಕೊಂಡು ಬಂದು ಬಿಡೋದಲ್ಲ ಎಂದು ಕಿಡಿಕಾರಿದ್ದಾರೆ. ಇನ್ನು ಮುಂದೆ ಬಿಗ್ ಬಾಸ್ ಮನೆಯಲ್ಲಿ ಏನೆಲ್ಲ ಆಗಲಿದೆ ಅಂತ ಕಾದು ನೋಡಬೇಕಾಗಿದೆ. ಮತ್ತಷ್ಟು ಅಪ್ಡೇಟ್ಸ್ಗಾಗಿ Filmibeat Kannada ನ ಫಾಲೋ ಮಾಡಿ.